ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
ಎಲ್ಲ ಸಹಕಾರ ಬಂಧುಗಳಿಗೂ ನಮಸ್ಕಾರಗಳು. ದಿನಾಂಕ 28-4-2025ರಂದು ನಡೀತಕ್ಕಂಥ ಕೊಳ್ಳೇಗಾಲ ಕಸಬಾ ಕೃಷಿ ಪತ್ತಿನ ಸಹಕಾರದ ಸಂಘದ ಚುನಾವಣೆಯಲ್ಲಿ ನಾನು ನಿರ್ದೇಶಕರ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತೀನಿ. ನನ್ನ ಗುರುತು ಹೆಲಿಕಾಪ್ಟರ್, ಕ್ರಮ ಸಂಖ್ಯೆ 26, ಸೋಮಶೇಖರ್ ಆದ ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಬೇಕಂತೇಳಿ ಮಾನ್ಯ ಮತದಾರ ಬಂಧುಗಳಲ್ಲಿ ಮನವಿ. ಹಾಗೂ ನಾನು ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿರ್ತೀನಿ. ಮತ್ತು ಮಧುನಹಳ್ಳಿಯಲ್ಲಿ ನನ್ನ ಅವಧಿಯಲ್ಲಿ ಗೋಡನ್ ಸಹ ಉದ್ಘಾಟನೆಯಾಗಿ ಲೋಕಾರ್ಪಣೆಯಾಗಿರ್ತದೆ. ಮತ್ತು ಎಲ್ಲ ರೀತಿ ರೈತರುಗಳಿಗೆ ಸಾಕಷ್ಟು ಅನುದಾನ ಬಂದಿರ್ತದೆ. ಆದ್ದರಿಂದ ಮತ್ತೊಮ್ಮೆ ನನ್ನನ್ನು ತಾವೆಲ್ಲರೂ ಸೇರಿ ಎಲ್ಲ ರೈತ ಮತ್ತು ಸಹಕಾರ ಬಂಧುಗಳು ನನ್ನ ಗೆಲ್ಲಿಸಿ ಜಯಶೀಲನಾಗಿ ಮಾಡಬೇಕಂತೇಳಿ ಎಲ್ಲ ರೈತ ಬಂಧುಗಳಲ್ಲಿ ನನ್ನ ಮನವಿ.